ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ಬ್ರಹ್ಮಸೂತ್ರವ ಬಲಿದು ವರ್ಮಾದಿ ವರ್ಮದಲ್ಲಿ ಹಾಡಿದ್ರಲ್ಲ ಈಗ ಲತಾ, ಅದನ್ನೇ ಇವತ್ತಿನ ಶಿವಾನುಭವಕ್ಕೆ ತೆಗೆದುಕೊಳ್ಳೋಣ. ಸ್ವಲ್ಪ ಕಠಿಣವಾದದ್ದಿದೆ ಅದು, ಸುಮ್ಮನೆ ಸುಲಭವಾಗಿಲ್ಲ ಅದು. ಆದರೂ ಅಂತಹ ವಚನಗಳನ್ನು ತಿಳ್ಕೊಬೇಕು. ಸ್ವರವಚನಗಳು ಅಂತ ಕರೀತಾರೆ. ಈ ಸ್ವರವಚನಗಳು ಶರಣರ ಅದ್ಭುತವಾದಂತಹ ರಚನೆಗಳು. ಪ್ರಮುಖ ಶರಣರೆಲ್ಲರೂ ಕೂಡ ಸ್ವರವಚನಗಳನ್ನು ಬರೆದಿದ್ದಾರೆ. ಆದರೆ ದುರ್ದೈವದ ಸಂಗತಿ ಅಂದ್ರೆ ಸಮಗ್ರ ವಚನ ಸಂಪುಟದ ಸಂಪಾದನಾಕಾರರು ಆ ಸ್ವರವಚನಗಳನ್ನೇ ಕೈ ಬಿಟ್ಟುಬಿಟ್ಟಿದ್ದಾರೆ. ಸ್ವರವಚನಗಳನ್ನು ತಗೊಂಡೇ ಇಲ್ಲ. ಆದರೆ ಅದ್ಭುತವಾದಂತಹ ಸ್ವರವಚನಗಳು. ಬ್ರಹ್ಮಸೂತ್ರವ ಬಲಿದು ವರ್ಮಾದಿ ವರ್ಮದಲ್ಲಿ ಕರ್ಮವನ್ನು ಕಳೆದು ನಿರ್ಮಯನಾದೆನು. ಅಂದ್ರೆ ಬ್ರಹ್ಮಸೂತ್ರ ಅಂದ್ರೆ ಏನು? ಈ ಜೀವನ ಚಕ್ರ ಏನಿದೆಯಲ್ಲ, ಇದೇ ಬ್ರಹ್ಮಸೂತ್ರ. ಅಂದ್ರೆ ಹುಟ್ಟು, ಬೆಳವಣಿಗೆ, ಬಾಳು, ಸಾವು, ಅಥವಾ ಸೃಷ್ಟಿ ಸ್ಥಿತಿ ಲಯ. ಸಂಕ್ಷಿಪ್ತವಾಗಿ ಹೇಳ್ಬೇಕಾದ್ರೆ ಸೃಷ್ಟಿ ಸ್ಥಿತಿ ಲಯ, ಇದಕ್ಕೆ ಒಳಗಾಗಿ ಎಲ್ಲರೂ ಸಾಮಾನ್ಯವಾಗಿ ಇದಕ್ಕೆ ಒಳಗಾದವರೇ. ಯಾರು ಈ ಚಕ್ರದಿಂದ ಬಿಡುಗಡೆ ಮಾಡ್ಕೋಬೇಕು ಅಂತ ಹೊರಡ್ತಾರೋ ಅವ್ರ ಜೀವನ ಸ್ವಲ್ಪ ವಿಶೇಷ ಆಗತ್ತೆ. ಅಂದ್ರೆ ಆ ಮೈಲಾರ ಬಸವಲಿಂಗ ಶರಣರ ಒಂದು ಎರಡು ಪದ್ಯಗಳು, ಒಂದು ಪದ್ಯ ಅದರಲ್ಲೂ ವಿಶೇಷವಾಗಿ ತುಂಬಾ ಚೆನ್ನಾಗಿ ನಮಗೆ ಗೈಡ್ ಮಾಡುತ್ತೆ. ನರಜೀವಿಗಳಿಗೋರ್ವ ಹರನೆ ಕಾರಣ ಕರ್ತ, ಶರಣ ಸಂತತಿಗೆ ಗುರುವೆನಿ ಕರ್ತನೆಂದು ಎರಗಿರ್ಪೆ ನಡಿಗೆ ಕೃಪೆಯಾಗು. ಅಂದ್ರೆ ನರಜೀವಿಗಳಿಗೆಲ್ಲರಿಗೂ ಪರಮಾತ್ಮ ಒಬ್ಬನೇ. ಅದು ಕರ್ಮಾನುಸಾರವಾಗಿ ನಡೀತಕ್ಕಂಥದ್ದು. ಅದರಲ್ಲಿ ಸತ್ಕರ್ಮ ಮಾಡಿದವರಿಗೆ ಸತ್ಫಲಗಳು, ದುಷ್ಕರ್ಮ ಮಾಡಿದವರಿಗೆ ದುಷ್ಫಲಗಳು. ಮೇಲ್ನೋಟಕ್ಕೆ ಅದು ಸಹಜ. ಕೆಲವು ಸಾರಿ ಸತ್ಕರ್ಮ ಮಾಡಿದವ್ರಿಗೂ ದುಷ್ಫಲಗಳು, ದುಷ್ಫಲ ಮಾಡಿದವ್ರಿಗೆ ಸತ್ಕರ್ಮಗಳು, ಸತ್ಫಲಗಳು, ದುಷ್ಕರ್ಮ ಮಾಡಿದವ್ರಿಗೆ ಈ ತರನೂ ಆಗ್ಬೋದು. ಅದು ವ್ಯಾಖ್ಯಾನ ಮಾಡೋದು ಸ್ವಲ್ಪ ಕಷ್ಟ. ಅದೇನೇ ಇರಲಿ, ಈ ಚಕ್ರದಿಂದ ಬಿಡುಗಡೆ ಮಾಡಿಕೊಂಡು ಯಾರು ಬ್ರಹ್ಮಸೂತ್ರವನ್ನು ಬಲಿದು, ಅಂದ್ರೆ ಅದು ಅಧೋಮುಖವಾದ ಪ್ರವೃತ್ತಿಯನ್ನ ಊರ್ಧ್ವಮುಖ ಮಾಡ್ಬೇಕಾದ್ರೆ ಮೊದಲು ಬಲಿಬೇಕು, ಕಟ್ಟಬೇಕು. ಏನು ಶರೀಫ್ ಅಜ್ಜ ಒಂದು ಚಂದ ಪದ್ಯದಾಗ ಹೇಳ್ತಾನಲ್ಲ, ಆರು ಮೂರು ಕಟ್ಟಿ ಮೇಲಕ್ಕೆ ಏರಿದವನೇ ಗಟ್ಟಿ. ಹಾಗೆ ಈ ಬ್ರಹ್ಮಸೂತ್ರದಿಂದ ಪಾರಾಗ್ಬೇಕಾದ್ರೆ ಮನಸ್ಸನ್ನ ಕಟ್ಟಬೇಕಾಗತ್ತೆ, ಇಂದ್ರಿಯಗಳನ್ನ ಕಟ್ಟಬೇಕಾಗತ್ತೆ, ಅವಕ್ಕೆ ಸಂಸ್ಕಾರ ಕೊಡ್ಬೇಕಾಗತ್ತೆ. ಅದು ಬ್ರಹ್ಮಸೂತ್ರವನ್ನು ಬಲಿಯೋದು. ಆವಾಗ ಏನಾಗುತ್ತೆ, ಬ್ರಹ್ಮಸೂತ್ರವನ್ನು ಯಾರು ನಿಯಂತ್ರಣದಲ್ಲಿ ಇಟ್ಕೊಂತಾರೆ, ಕಟ್ತಾರೆ ಚನ್ನಬಸವಣ್ಣಂತಹ, ಕರ್ಮವನ್ನು ಕಳೆದು ನಿರ್ಮಯನಾದೆನು ಅಥವಾ ನಿರ್ಮಾಯನಾದೆನು ಅಂತ ಇದೆ. ನಿರ್ಮಯನಾದೆನು ಅಂದ್ರೆ ನಾನು ಈ ಭವದಿಂದ ಪಾರಾದೆ. ಮುಂದೆ ಅದ್ಭುತವಾದಂತಹ ನಾಲ್ಕು ನುಡಿಗಳನ್ನ ಅವ್ರು ಹೇಳ್ತಾರೆ. ಅವು ಸ್ವಲ್ಪ ಇನ್ನೂ ಕಠಿಣ ಹೇಳೋದು. ಅಷ್ಟದಳ ಮಂಟಪದ ಅಷ್ಟಕೋಣೆಗಳೊಳಗೆ ಅಷ್ಟಲಿಂಗಾರ್ಚನೆಯ ಅಷ್ಟಪೂಜೆ ಅಷ್ಟಲಿಂಗಾರ್ಪಿತವು ದೃಷ್ಟಪ್ರಸಾದದಿಂ ನಿಷ್ಠೆ ನಿಜದಲ್ಲಿ ನಿರಂಜನನ ಕಂಡೆನು. ಅಷ್ಟದಳ ಮಂಟಪ ಯಾವುದಂದ್ರೆ ಈ ಶರೀರನೇ, ಅಷ್ಟಾವರಣ ಅಂತ ಕರೀತಾರೆ ಇದಕ್ಕೆ. ಅಷ್ಟಾವರಣದ ದೇಹ, ಅಷ್ಟದಳ ಮಂಟಪ. ಇಲ್ಲಿ ಅಷ್ಟದಳ ಮಂಟಪ ಅಂದ್ರೆ ಹೃದಯ ಅಂತಾನೂ ಇರ್ಬೋದು, ತಗೋಬಹುದು ನಾವು. ಅಷ್ಟದಳ ಮಂಟಪದ ಅಂದ್ರೆ ಅಷ್ಟದಳ ಕೋಣೆ, ಅಲ್ಲಿ ಕೋಣೆಗಳಿದಾವೆ. ಅಷ್ಟದಳ ಮಂಟಪದ ಅಷ್ಟ ಕೋಣೆಗಳೊಳಗೆ ಒಂದೊಂದು ದಳಕ್ಕೂ ಒಂದೊಂದು ಕೋಣೆಯನ್ನು ಲೆಕ್ಕ. ಅಂದ್ರೆ ಇದು ಲೌಕಿಕ ಯಾವುದೇ ಯಂತ್ರ ಉಪಕರಣಗಳಿಗೆ ಕಾಣಿಸುವ ಕೋಣೆಗಳಲ್ಲ. ಇದು ಸಂಪೂರ್ಣವಾಗಿ ಸೂಕ್ಷ್ಮ ಶರೀರಕ್ಕೆ ಅಥವಾ ಇನ್ನೂ ಕಾರಣ ಶರೀರಕ್ಕೆ ಸಂಬಂಧಪಟ್ಟಿದ್ದು ಅಂತ ಇಟ್ಕೊಂಡು ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಿದ್ದು. ಅಷ್ಟದಳ ಕಮಲ ಅಂತೂ ಅರ್ಥ ಆಗುತ್ತೆ, ಯಾಕಂದ್ರೆ ನಾಲ್ಕು ಕೋಣೆಗಳು ಹೃದಯದಲ್ಲಿದೆ ಎಂದು ವಿಜ್ಞಾನ ಅದನ್ನು ಸಮರ್ಥಿಸುತ್ತೆ. ಅದು ಈ ಹೃದಯ ಹೇಗಿರುತ್ತೆ ಅಂದ್ರೆ ಬಾಳೆ ಹೂವು, ಬಾಳೆ ಹೂವಿನ ಆಕಾರ ಇರುತ್ತೆ ಅಂತ ಹೇಳ್ತಾರೆ. ಬಾಳೆ ಹೂವು ಮೇಲ್ಗಡೆ ಎಷ್ಟು ದಳ ಇರ್ತದೋ ಕೆಳಮುಖವಾಗೂ ದಳಗಳಿರ್ತವೆ. ಹಾಗೆ ದ್ವಾದಶ ದಳಗಳು ಹೃದಯದಲ್ಲಿರೋದು ನಿಜವಾಗಿ. ಅಷ್ಟದಳಗಳು ನೇರವಾಗಿದೆ, ಚತುರ್ದಳಗಳು ಬಾಕೊಂಡಿದೆ, ಕೆಳಗಡೆ ಇದೆ. ಅದು ದ್ವಾದಶ ದಳದ ಕಮಲ. ಅದರಲ್ಲಿ ಕಾಣಿಸೋದು ಪ್ರಮುಖವಾಗಿ ಅಷ್ಟದಳ ಕಮಲಗಳೇ. ಈ ಅಧೋಮುಖ ಪ್ರವೃತ್ತಿಯ ದಳಗಳನ್ನು ಕೂಡ ಊರ್ಧ್ವಮುಖ ಮಾಡಬೇಕು. ಸಂಕುಚಿತ ದೃಷ್ಟಿ, ಸೀಮಿತ ದೃಷ್ಟಿ ಅಥವಾ ಸಂಸಾರ ದೃಷ್ಟಿ, ನಾನು, ನನ್ನವರು, ನನ್ನ, ನನಗಾಗಿ ಮಮಕಾರ, ಅಹಂಕಾರ ಮಮಕಾರಗಳನ್ನು ಅಳಿದಾಗ ಅದು ಅಷ್ಟದಳಗಳು ಮತ್ತು ಈ ಚೌದಳಗಳು ಕೂಡಿ ದ್ವಾದಶ ದಳವಾಗ್ತವೆ. ಆಗ ಅಲ್ಲಿ ಅಷ್ಟದಳ ಮಂಟಪದ ಅಷ್ಟಕೋಣೆಗಳೊಳಗೆ ಅಷ್ಟಲಿಂಗಾರ್ಚನೆಯ ಅಷ್ಟಪೂಜೆ.
ಎಂಟು ಲಿಂಗಕ್ಕೂ ಪೂಜೆ ಆಗ್ತಾ ಇದೆ ಅಲ್ಲಿ. ಅಂದ್ರೆ ಅದು ಸಹಜ ಪೂಜೆ, ನಿರಂತರವಾಗಿ ನಡೀತಕ್ಕಂಥ ಪೂಜೆ, ಯಾವುದೇ ಬಹಿರಂಗದ ಸಾಧನೆಗಳಿಂದ ನಡೆಯುವಂತಹ ಪೂಜೆ ಅಲ್ಲ ಅದು. ಅಷ್ಟದಳ ಮಂಟಪದ ಅಷ್ಟಕೋಣೆಗಳೊಳಗೆ ಅಷ್ಟಲಿಂಗಾರ್ಚನೆಯ ಅಷ್ಟಪೂಜೆ. ದೃಷ್ಟಪ್ರಸಾದದಿಂ ಅಂದ್ರೆ ಅದು ನನಗೆ ಕಾಣಿಸುವ ಪ್ರಸಾದ. ಅದು ಯಾವ್ದಪ್ಪ ಅಂದ್ರೆ ಬಹಿರಂಗದ ಕಣ್ಣಿಗೆ ಕಾಣೋ ಪ್ರಸಾದ ಅಲ್ಲ, ಅಂತರಂಗದ ಕಣ್ಣಿನಿಂದ ಗ್ರಹಿಸಿ ಅಂತರಂಗದಲ್ಲಿಯೇ ಅನುಭವಿಸುವ ಪ್ರಸಾದ. ದೃಷ್ಟಪ್ರಸಾದದಿಂ ನಿಷ್ಠೆ ನಿಜದಲ್ಲಿ ನಿರಂಜನನ ಕಂಡೆನು. ಅಂದ್ರೆ ಪರಮಾತ್ಮನನ್ನ ದರ್ಶನ ಮಾಡದೆ, ನಿರಂಜನ ಅಂದ್ರೆ ಇಲ್ಲಿ ಪರಮಾತ್ಮ, ಯಾವುದಕ್ಕೂ ಅಂಟಿಕೊಳ್ಳಲಾರದೆ. ಅಂದ್ರೆ ಈ ಬೇರೆ ಸಿದ್ಧಾಂತಗಳಿಗೂ ಈ ಲಿಂಗಾಯತ ಧರ್ಮದ ಸಿದ್ಧಾಂತಕ್ಕೂ ಇದೇ ವ್ಯತ್ಯಾಸ ಬರೋದು. ಕ್ರಿಶ್ಚಿಯನ್ರು ಮುಸಲ್ಮಾನರು ಸಹಿತ ದೇವರು ಹೊರಗಿದ್ದಾನೆ, ಮೇಲೆ ಅಂದ್ರೆ ಈ ಲೋಕದಲ್ಲೇ ಇಲ್ಲ, ಅವನು ಪರಂಧಾಮದಲ್ಲಿದ್ದಾನೆ. ಆದ್ರೆ ಲಿಂಗಾಯತ ಧರ್ಮ ಪ್ರಾರಂಭದಿಂದಲೂ ಇಲ್ಲಿವರೆಗೂ ಸಾರಿ ಸಾರಿ ಹೇಳ್ತಾ ಇದೆ, ನಿಮ್ಮೆಲ್ಲರಲ್ಲಿಯೂ ಪರಮಾತ್ಮನ ಅಂಶ ಇದೆ. ಮೊದಲು ಆತ್ಮ, ಅದು ಆತ್ಮ, ಆ ಆ ಆತ್ಮನ ಏನು ಆ ಅಂತರ್ಗತ ಚೈತನ್ಯವೇ ಪರಮಾತ್ಮ. ಆತ್ಮ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ಅದಕ್ಕೆ ಆರು ಚಕ್ರಗಳೇನಿದಾವೆ, ಆಧಾರ ಚಕ್ರದಿಂದ ಹಿಡ್ಕೊಂಡು ಆಜ್ಞಾ ಚಕ್ರದವರೆಗೆ, ಅದು ಅಲ್ಲಿವರೆಗೆ ಪರಮಾತ್ಮನ ಅಂದ್ರೆ ಆತ್ಮನ ಅಂಶ. ಅದು ಅಧೋಮುಖ ಪ್ರವೃತ್ತಿ ಇರುತ್ತೆ, ಕುಂಡಲಿನಿ ಶಕ್ತಿ ಅಧೋಮುಖವಾಗಿ ಹರಿದು ನಮ್ಮನ್ನ ಸಂಸಾರ ಬಂಧನದಲ್ಲಿ ಕೆಡವಿರುತ್ತೆ. ಒಂದು ಜನ್ಮದಲ್ಲಿ ಸತ್ಸಂಗದ ಫಲವೋ, ಸತ್ಕರ್ಮದ ಫಲವೋ, ಗುರು ದ ದರ್ಶನದ ಫಲವೋ, ಗುರು ದೀಕ್ಷೆಯ ಫಲವೋ, ಅಥವಾ ಎಲ್ಲವೂ ಕೂಡಿ ನಮಗೆ ಊರ್ಧ್ವ ಮನೋಭಾವನೆ, ನಾನು ಏನಾದರೂ ಸಾಧನೆ ಮಾಡಬೇಕು ಅನ್ನುವಂತಹ ಒಂದು ಭಾವನೆ, ಅಭಿಲಾಷೆ ಉಂಟಾಗತ್ತೆ. ಆವಾಗ ಅವನು ಊರ್ಧ್ವಮುಖ ಪ್ರಯಾಣವನ್ನು ಪ್ರಾರಂಭ ಮಾಡ್ತಾನೆ. ಅದೇ ನಿವೃತ್ತಿ ಮಾರ್ಗ ಅಂತ ಕರೀತಾರೆ. ಸಂಸಾರದಲ್ಲಿರ್ತಕ್ಕಂಥದ್ದು ಪ್ರವೃತ್ತಿ ಮಾರ್ಗ ಆದ್ರೆ, ಸಂಸಾರದಲ್ಲಿದ್ದು ಊರ್ಧ್ವಮುಖ ಪ್ರಯಾಣ ಶುರು ಮಾಡಿದ್ರೆ, ಅಥವಾ ಸಂಸಾರದಲ್ಲಿ ಇರ್ಲಿ ಬಿಡ್ಲಿ ಊರ್ಧ್ವಮುಖ ಪ್ರಯಾಣ ಪ್ರಾರಂಭ ಆಯ್ತಂದ್ರೆ ಅದು ನಿವೃತ್ತಿ ಮಾರ್ಗ. ಅಲ್ಲಿ ಚಕ್ರಗಳನ್ನು ದಾಟ್ತಾ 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 ಬಂದು ಅವನ ದರ್ಶನವನ್ನು ಮಾಡ್ತಾನೆ. ನಿರಂಜನನ ಕಂಡೆನು, ಅದು ಒಳಗ ಒಳಗೆ ಕಾಣ್ತಾನೆ, ಹೊರಗಲ್ಲ. ಆರು ನೆಲೆ ಮಂಟಪದ ಮೂರು ಕೋಣೆಗಳೊಳಗೆ ಬೇರೊಂದು ಸ್ಥಾನದಲ್ಲಿ ಲಿಂಗ, ಅದೇನಾ ಅದೇ ಬೇರೊಂದು ಸ್ಥಾನದಲ್ಲಿ ತಾನೆ. ಆರು ನೆಲೆ ಮಂಟಪದ ಮೂರು ಕೋಣೆಗಳೊಳಗೆ ಬೇರೊಂದು ಸ್ಥಾನದಲ್ಲಿ ಲಿಂಗವಿಹುದು ಲಿಂಗವಿಹುದು. ಆರು ನೆಲೆಯನ್ನು ದಾಟಿ ಮೂರು ಬಾಗಿಲ ಮುಚ್ಚಿ ಮೀರಿ ಕಂಡೆನು ಮಹಾಘನಲಿಂಗವ. ಅಂದ್ರೆ ಆರು ಕೋಣೆ, ಪ್ರಾಯಶಃ ಆರು ಚಕ್ರಗಳು ಅಂತಾನೆ ಅನ್ಕೋಬಹುದು. ಆರು ಆ ನೆಲೆ ಮಂಟಪ, ಆರು ನೆಲೆ ಮಂಟಪದ ಮೂರು ಕೋಣೆ. ಮೂರು ಕೋಣೆ ಅಂದ್ರೆ ಪ್ರಾಯಶಃ ಇಲ್ಲಿ ಮೂರು ಶರೀರಗಳೇನಿದಾವಲ್ಲ, ಸ್ಥೂಲ, ಸೂಕ್ಷ್ಮ, ಕಾರಣ. ಇಲ್ಲಿ ಒಂದೊಂದು ಶರೀರಕ್ಕೂ ಒಂದೊಂದು ಕೋಣೆ ಇದೆ ಅಂತ ಅನ್ಕೊಂಡ್ರೆ ಮೂರು ಕೋಣೆಗಳೊಳಗೆ ಮತ್ತೆ ಬೇರೊಂದು ಸ್ಥಾನದಲ್ಲಿ ಲಿಂಗ. ಅದು ಸುಲಭವಾಗಿ ಕಾಣುವಂಥದ್ದಲ್ಲ, ಅದು ಸುಲಭವಾಗಿ ದರ್ಶನ ಮಾಡುವಂಥದ್ದಲ್ಲ. ಅದಕ್ಕೆ ಮೂರು ಕೋಣೆಗಳೊಳಗೆ ಬೇರೊಂದು ಸ್ಥಾನದಲ್ಲಿ ಲಿಂಗವಿರುವುದು. ಆರು ನೆಲೆಯನ್ನು ದಾಟಿ, ಅಂದ್ರೆ ಆರು ಚಕ್ರಗಳನ್ನು ದಾಟಿ ಮೂರು ಬಾಗಿಲ ಮುಚ್ಚಿ, ಆ ಮೂರು ಕೋಣೆಯ ಬಾಗಿಲೇನಿದಾವಲ್ಲ ಮೂರು, ಅವನ್ನು ಮುಚ್ಚೋದು. ಮುಚ್ಚೋದು ಅಂದ್ರೆ ಸಾಧನೆ ಮಾಡುವಾಗ, ಧ್ಯಾನ ಮಾಡುವಾಗ ಆ ಅನುಭವಕ್ಕೆ ಬರುತ್ತೆ ಸಾಧಕರಿಗೆ. ಅದು ಎಲ್ರಿಗೂ ಒಂದೇ ತರ ಆಗುತ್ತೆ ಅಂತ ಇಲ್ಲ. ಯಾಕಂದ್ರೆ ಚನ್ನಬಸವಣ್ಣನವರ ಅನುಭವ, ಇನ್ನೊಬ್ರು ಈ ಬಾಚಿ ಕಾಯಕದ ಬಸವಯ್ಯ ಅಂತ ಬರ್ತಾರೆ, ಬಾಚಿ ಕಾಯಕದ ಬಸವಣ್ಣ ಅಂತ ಹೇಳಿ ಅವರಿಬ್ರು ಸಾಧಕರು, ಗಂಡ ಹೆಂಡತಿ ಇಬ್ರು ಸಾಧಕರು. ಬಹಳ ಅದ್ಭುತವಾದ ವಚನಗಳು ಅವರದ್ದು ಸಾಧನಾ ಕ್ಷೇತ್ರದಲ್ಲಿ. ಅದರಲ್ಲಿ ವಿಶೇಷವಾಗಿ ಅವರು ಮುತ್ತಿನ ಮತ್ತು ಬಂಗಾರದ ವಜ್ರದ ಉಪಮೆಗಳನ್ನೇ ಕೊಡ್ತಾರೆ ಹೆಚ್ಚಾಗಿ. ಯಾಕಂದ್ರೆ ಅವರು ಮೂಲತಃ ವಿಶ್ವಕರ್ಮರು. ಹಾಗಾಗಿ ಚಿನ್ನದ ಮುತ್ತು ರತ್ನಗಳನ್ನ ಅದನ್ನ ಸಾಣೆ ಹಿಡಿತಕ್ಕಂತ ಕೆಲಸ ಮಾಡ್ತಾ ಇದ್ರು ಅಂತ ಕಾಣುತ್ತೆ. ಅವ್ರಿಗೆ ಆ ಅನುಭವನೇ ಆಗತ್ತೆ. ಚನ್ನಬಸವಣ್ಣವ್ರದ್ದು ಈ ರೀತಿ ಅನುಭವ. ಮುಂದೆ ಇವರು ಕೂಡ ಹೇಳ್ತಾರೆ, ಅಂದ್ರೆ ಆ ಮೀರಿ ಕಂಡೆನು ಮಹಾಘನಲಿಂಗವ, ಅದು ಈ ಲೌಕಿಕ ಶಬ್ದಗಳಿಂದ ಹೇಳುವಂತಹದ್ದಲ್ಲ. ಇವೆಲ್ಲವನ್ನು ಮೀರಿದಾಗ, ದ್ವಂದ್ವಗಳನ್ನು ಮೀರಿದಾಗ ಕಾಣುವಂತಹ ಲಿಂಗ ಅದು. ಮುಂದೆ ಮೂರನೇ ನುಡಿಲಿ ಹೇಳ್ತಾರೆ, ಆಕಾಶದ ಮೇಲೆ ನಿರಂತರ ಸ್ಥಾನದಲ್ಲಿ ಮುಂದೇನು ಲೋಕವನ್ನು ಹೊದ್ದದ ಶಿವನಿಲಯವು.
ಲೋಕವನ್ನು
ಮುಂದೆ ಏಕಾಂತವಾಸದೊಳಗೇಕೇಶ್ವರನ ಪೂಜೆ ಓಂಕಾರ ಮಂತ್ರದಲ್ಲಿ ಗೌಪ್ಯ ಗೌಪ್ಯಂ.
ಏಕಾಂತ
ಮಂತ್ರ ಗೌಪ್ಯ ಅಂತಾನೆ ಚನ್ನಬಸವಣ್ಣವ್ರದ್ದೊಂದು ಕೃತಿ ಇದೆ. ಆಕಾಶದ ಮೇಲೆ ನಿರಂತರ ಸ್ಥಾನದಲ್ಲಿ, ಇಲ್ಲಿ ಪ್ರಾಯಶಃ ಆಕಾಶ ಅಂತಂದ್ರೆ ಅಂದ್ರೆ ಈ ಒಂದೊಂದಕ್ಕೆ ಒಂದೊಂದು ಭೂತಗಳನ್ನು ಹೇಳ್ತಾರೆ. ಆಧಾರ ಚಕ್ರದಲ್ಲಿ ಪೃಥ್ವಿ, ಸ್ವಾಧಿಷ್ಠಾನ ಚಕ್ರದಲ್ಲಿ ಜಲ, ಆ ಮಣಿಪೂರಕ ಚಕ್ರದಲ್ಲಿ ಅಗ್ನಿ, ಅನಾಹತ ಚಕ್ರ ಹೃದಯದಲ್ಲಿ ಆ ವಾಯು, ಇಲ್ಲಿ ಆಕಾಶ. ವಿಶುದ್ಧಿ ಚಕ್ರ ಅಂತ ಕರೀತಾರೆ ಕಂಠಸ್ಥಾನದಲ್ಲಿ ವಿಶುದ್ಧಿ ಚಕ್ರ.
ಅದು ಆಕಾಶದ ಮೇಲೆ ಅಂದ್ರೆ ಪ್ರಾಯಶಃ ಇದು ವಿಶುದ್ಧಿ ಚಕ್ರನು ಮೀರಿ, ಆಜ್ಞಾ ಚಕ್ರನು ಮೀರಿ ಸಹಸ್ರಾರದ ಬಗ್ಗೆ ಮಾತನಾಡ್ತಾರೆ ಅಂತ ಅನ್ಕೋಬಹುದು ನಾವಿಲ್ಲಿ. ಆಕಾಶದ ಮೇಲೆ ನಿರಂತರ ಸ್ಥಾನದಲ್ಲಿ ಲೋಕವನ್ನು ಹೊದ್ದದ ಶಿವನಿಲಯವು. ಇಲ್ಲಿ ನೋಡಿ, ನಮಗೆ ಮತ್ತೆ ಅದು ಅತೀತವಾದಂತಹ ಅನುಭವ. ಅದು ನಮ್ಮ ನಿಮ್ಮೆಲ್ರಿಗೂ ಆಗತ್ತೆ ಅಂತ ಹೇಳಕ್ಕಾಗಲ್ಲ. ಸಾಧನೆ ತೊಡಗದವ್ರಿಗೂ ಎಲ್ರಿಗೂ ಒಂದೇ ರೀತಿ ಅನುಭವ ಆಗತ್ತೆ ಅಂತ ಹೇಳಕ್ಕಾಗಲ್ಲ. ಒಳಗಡೆ ಸಹಸ್ರಾರವನ್ನು ದಾಟಿದಾಗ್ಲೋ ಒಟ್ಟು ಧ್ಯಾನದಲ್ಲಿ ಮೇಲೆ ಹೋಗ್ತಾ ಹೋಗ್ತಾ ಲೋಕಕ್ಕೆ ಗೊತ್ತಾಗಲಾರದಂತಹ ಹೊದ್ದದ ಅಂದ್ರೆ ಅಂಟದ ಅಥವಾ ಸಿಲುಕದ ಲೋಕವನ್ನು ಹೊದ್ದದ ಶಿವನಿಲಯವು. ಏಕಾಂತ ವಾಸದೊಳಗೆ ಏಕೇಶ್ವರನ ಪೂಜೆ, ಓಂಕಾರ ಮಂತ್ರದಲ್ಲಿ ಗೌಪ್ಯ ಗೌಪ್ಯಂ ಏಕೇಶ್ವರನ ಪೂಜೆ, ಪರಮಾತ್ಮನ ಪೂಜೆ ನಡೀತಾ ಇದೆ. ಕೆಲವು ಕಡೆ ಇದನ್ನ ಏಕೇಕರನ ಪೂಜೆ ಅಂತ ಹೇಳಿದ್ದಾರೆ ಕಸ್ತೂರಿ ಶಂಕರ್ ಅವರು ಹಾಡಿರೋದ್ರಲ್ಲಿ ಏಕೇಕರನ ಪೂಜೆ ಅಂತ ಇದೆ. ಇನ್ನು ಸ್ವರವಚನದಲ್ಲಿ ಏನ್ ಪ್ರಿಂಟ್ ಮಾಡಿದಾರೋ ನಾನು ನೋಡಿಲ್ಲ.
ಪುಸ್ತಕದಲ್ಲಿ ಏಕೀಕರಣ ಪೂಜೆ ಇದೆ.
ಹ್ಮ್ ಪುಸ್ತಕದಲ್ಲೂ ಹಾಗೆ ಇದೆ ಅಂತೆ.
ಅಂದ್ರೆ ಇವ್ರು ಹೇಳಿರೋದು ಏಕೇಶ್ವರ.
ಇಲ್ಲ, ಇವರು ಏಕೇಕರ ಅಂತಾನೆ ಹಾಡಿದಾರೆ. ನಾನ್ ತಂತ ಪರಿ ಬದಲಾವಣೆ ಮಾಡಿ ಮಾತಾಜಿಯವರು ಏಕೇಶ್ವರ ಅಂತ ಹಾಡ್ತಿದ್ರು, ಆದ್ರಿಂದ ಏಕೇಶ್ವರನ ಪೂಜೆ ಅಂತ ಹೇಳ್ಕೊಟ್ಟಿದ್ದೀನಿ. ಕಸ್ತೂರಿ ಶಂಕರ್ ಅವರು ಏಕೇಕರ ಅಂತಾನೆ ಹಾಡಿದಾರೆ, ಪುಸ್ತಕದಲ್ಲಿ ಇದ್ದಂಗೆ ಹಾಡ್ದಂಗೆ ಕಾಣ್ತಾರ ಅವರು. ಅಲ್ಲಿ ಏಕೇಶ್ವರ ಅನ್ನೋದೇ ಸರಿ ಹೋಗುತ್ತೆ ಅಂತ ಅನ್ಸುತ್ತೆ. ಆದ್ರೆ ಮತ್ತೆ ಇನ್ನು ಬೆಳಗಿನ ವಚನವನ್ನ ಬಿಡಿಸ್ತಕ್ಕಂತಹವರು ಇನ್ನು ಏನಾದ್ರೂ ವಿಶೇಷ ಅರ್ಥ ಮಾಡ್ತಾರೋ ಗೊತ್ತಿಲ್ಲ. ಆ ವಿಷಯದಲ್ಲಿ ನಾನು ಹೆಚ್ಚು ಅಧ್ಯಯನ ಮಾಡಿಲ್ಲ. ಹಾಗಾಗಿ ಏಕೇಶ್ವರನ ಪೂಜೆ ಅಂದ್ರೆ ಸರಿ ಹೋಗುತ್ತೆ ಅಂತ ಅನ್ಸುತ್ತೆ. ಇನ್ನು ಕೊನೆ ನುಡಿಯಲ್ಲಿ ಜಂತ್ರಸೂತ್ರದ ತೆರದಿ ನಿರಂತರಂ ನಿಜವಿಡಿದು ಮುಂದೆ
ಮಂತ್ರಭೇದ.
ಮಂತ್ರಭೇದವನರಿದು ಸಂತೈಸುತ್ತ ನಿಶ್ಚಿಂತ ನಿರ್ಜಾತ ನಿರವಯಲ ನೇಯ್ದಿದ ಮಹಾಂತ ಕೂಡಲ ಚನ್ನ ಸಂಗಯ್ಯನ. ಬ್ರಹ್ಮಸೂತ್ರ ಅಥವಾ ಸಂಗಯ್ಯನು ಅಂತನೂ ಇದೆ. ಸಂಗಯ್ಯನ ಎರಡು ತರ ಆಡ್ಬೋದು. ಸಂಗಯ್ಯನು ಸಂಗಯ್ಯನು ಅನ್ನೋದೇ ಸರಿ ಅನ್ಸುತ್ತೆ. ಯಾಕಂದ್ರೆ ಅಲ್ಲಿ ಜಂತ್ರಸೂತ್ರದ ತೆರದಿ ನಿರಂತರಂ ನಿಜವಿಡಿ ಅಂದ್ರೆ ಪರಮಾತ್ಮನಿಗೂ ನಮಗೂ ಒಂದು ನಿರಂತರ ಸಂಬಂಧ ಇದೆ. ನಮಗೆ ಗೊತ್ತಾಗ್ಲಿ ಬಿಡ್ಲಿ, ನಾವು ಈ ಜನ್ಮದಲ್ಲಿ ಅದನ್ನ ಅರ್ಥ ಮಾಡ್ಕೊಳ್ಬೋದು, ಅರ್ಥ ಮಾಡ್ಕೊಳ್ಳದೆ ಇರ್ಬೋದು, ಧ್ಯಾನದಲ್ಲಿ ಅರಿಬಹುದು ಅಥವಾ ಅರಿಲಾರದೇನೆ ಇರ್ಬೋದು. ಎಂಥ ಕೆಡುಕ ಕುಡುಕ ಕಳ್ಳ ಎಂಥವನೇ ಇದ್ರೂ ಕೂಡ ಆ ಜಂತ್ರ ಸೂತ್ರದ ತೆರದಿ ಮೊದಲು ಕರ್ಮದ ಪ್ರಕಾರವಾಗಿ ಆ ಸೂತ್ರ ಆಡ್ತಿರುತ್ತೆ. ಯಾವಾಗ ಕರ್ಮದ ಬಂಧನಕ್ಕೆ ಅವನು ಹೊರಗಾಗ್ತಾನೋ ಆವಾಗ ಅವನು ಪರಮಾತ್ಮನ ಸೂತ್ರದಲ್ಲಿ ಆಡ್ತಾನೆ. ಅದೇ ಕರ್ಮಿಗೂ ಧರ್ಮಿಗೂ ಇರೋ ವ್ಯತ್ಯಾಸ ಇಷ್ಟೇ. ಕರ್ಮಿ ಕರ್ಮಕ್ಕನುಸಾರವಾಗಿ ಒದ್ದಾಡ್ತಿರ್ತಾನೆ, ಹಿಂಸೆ ಪಡ್ತಿರ್ತಾನೆ, ಪಶ್ಚಾತ್ತಾಪ ಪಡ್ತಿರ್ತಾನೆ, ನೋವು ಅನುಭವಿಸ್ತಾನೆ, ಏನೇನೋ ಮಾಡ್ತಿರ್ತಾನೆ. ಧರ್ಮಿ ಕಷ್ಟ ಬಂದ್ರೂ ಕೂಡ ಆ ಕಷ್ಟದಲ್ಲಿಯೂ ಪರಮಾತ್ಮನ ಪ್ರಸಾದವನ್ನೇ ಹುಡುಕ್ತಾನೆ. ಅವನು ಊರ್ಧ್ವಮುಖ ಪ್ರಯಾಣವನ್ನ ಮಾಡ್ತಾ ಮಾಡ್ತಾ ಹೋಗ್ತಾನೆ. ಹೀಗೆ ಅಂದ್ರೆ ಜಂತ್ರ ಸೂತ್ರದ ತೆರದಿ ನಿರಂತರಂ ನಿಜವಿಳಿದು, ಅಂದ್ರೆ ನಿರಂತರವಾಗಿ ಪರಮಾತ್ಮನ ಸೂತ್ರದಲ್ಲಿ ನಾನಿದ್ದೇನೆ. ಜಂತ್ರ ಸೂತ್ರದ ತೆರದಿ ನಿರಂತರಂ ನಿಜವಿಳಿದು ಮಂತ್ರ ಭೇದವನ್ನರಿದು ಸಂತೈಸುತ್ತ, ಮಂತ್ರ ಭೇದವನ್ನ ಅರಿತು ಅಂದ್ರೆ ಯಾವ್ಯಾವ ಚಕ್ರದಲ್ಲಿ ಯಾವ್ಯಾವ ಮಂತ್ರಗಳು, ಅಕ್ಷರಗಳು, ನಕಾರ, ಮಕಾರ, ಶಿಕಾರ, ವಕಾರ, ಯಕಾರ ಮತ್ತು ಓಂಕಾರ, ಅವನ್ನು ಕೂಡ ಸೂತ್ರ ಪ್ರಕಾರವಾಗಿ ಚಕ್ರಕ್ಕನ್ವಯ ಮಾಡಿದ್ದಾರೆ. ಅದೇ ಇರ್ಬೋದು ಅಂತ ಅನ್ಕೊಳ್ತೀನಿ. ಆ ಮಂತ್ರ ಭೇದವನ್ನರಿದು ಸಂತೈಸುತ್ತ ನಿಶ್ಚಿಂತ ನಿರ್ಜಾತ ನಿರವಯಲ ನೇಯ್ದಿದ ಮಹಾಂತ ಕೂಡಲ ಚನ್ನ ಸಂಗಯ್ಯನು. ನಿಶ್ಚಿಂತನು ಪರಮಾತ್ಮನಿಗೆ ಇನ್ನೇನು ಯಾವ ಚಿಂತೆ? ಪರಮಾತ್ಮನ ಅರಿತವರಿಗೆ ಚಿಂತೆ ಇಲ್ಲ ಅಂದಾಗ, ಪರಮಾತ್ಮನ ಸ್ವಲ್ಪ ಅರ್ಥ ಮಾಡ್ಕೊಂಡ್ರು ಕೂಡ ಪರಮಾತ್ಮನ ನಿಯಮಗಳನ್ನ ಅರ್ಥ ಮಾಡ್ಕೊಂಡವ್ರಿಗೆ ಚಿಂತೆಯಿಂದ ಅವ್ರು ಎಷ್ಟೋ ಪಾರಾಗ್ತಾರೆ. ಇನ್ನು ಸಂಪೂರ್ಣವಾಗಿ ಅರಿತವರು, ಪರಮಾತ್ಮನಲ್ಲಿ ಸಮರಸ ಹೊಂದಿದವರು ನಿಶ್ಚಿಂತ ನಿರ್ಜಾತ ಅಂದ್ರೆ ಹುಟ್ಟು ಸಾವು ಇಲ್ಲ, ಹುಟ್ಟು ಸಾವು ಗೆದ್ದಾಯ್ತು. ನಿಶ್ಚಿಂತ ನಿರ್ಜಾತ ನಿರವಲ ನಿರವಯಲ ನೈದಿದ ಅಂದ್ರೆ ಅಲ್ಲಿ ತನ್ನ ಸ್ಥಿತಿಯನ್ನೇ ಚನ್ನಬಸವಣ್ಣವ್ರು ಹೇಳ್ತಿದ್ದಾರೆ. ನಿಶ್ಚಿಂತ ನಿರ್ಜಾತ ನಿರವಯಲ ನೈದಿದ ಮಹಾಂತ ಕೂಡಲ ಚನ್ನ ಸಂಗಯ್ಯನ ಅಂದ್ರೆ ಸಂಗಯ್ಯನೇ ಅವರಾಗಿದ್ದಾರೆ. ಆ ಸಂಗಯ್ಯನನ್ನ ನಾನು ಅರ್ಥ ಮಾಡ್ಕೊಂಡೆ, ಅನುಭವಿಸ್ದೆ ಅಂತ ಹೇಳ್ತಾರೆ. ನಿಶ್ಚಿಂತ ಸಂಗಯ್ಯನು ಅಂತಾನೂ ಅನ್ಬಹುದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.